ವಾತ್ಸಲ್ಯತೀರ್ಥ ಪುಸ್ತಕದ ಕುರಿತು ಉಪನ್ಯಾಸ ಮಾಲಿಕೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಯುವಕ ಯುವತಿಯರಿಗಾಗಿ ಆಯೋಜನೆ ಮಾಡಿದಂಥ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಶ್ರೀಮಾತೆ ಶಾರದಾ ದೇವಿಯವರ ಸಂದೇಶಗಳನ್ನು ಒಳಗೊಂಡ ವಾತ್ಸಲ್ಯತೀರ್ಥ ಪುಸ್ತಕದ ಕುರಿತು ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮವನ್ನು ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಸಂತೋಷ್ ಕುಮಾರ್ ಅಗಸ್ತ್ಯ ರವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರವರು ನಡೆಸಿಕೊಟ್ಟರೆ, ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರಿಂದ ದಿವ್ಯತ್ರಯರಿಗೆ ಮಂಗಳಾರತಿ ಮತ್ತು ಸನ್ಯಾಸಿ ಗೀತೆಯ ಗಾಯನ ನಡೆಯಿತು. ಈ ತರಗತಿಯಲ್ಲಿ ವೆಂಕಟಲಕ್ಷ್ಮಿ, ಕವಿತಾ, ಗುರುಮೂರ್ತಿ, ಮಂಜುಳಾ, ರಶ್ಮಿ, ಚೇತನ್ ಮತ್ತು ಡಾಕ್ಟರ್ ಭೂಮಿಕಾ ಮತ್ತು ಋತಿಕ್, ಪುಷ್ಪಲತಾ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಅಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಹೇಗೆ ಮಾಡುವುದು? ಈಗೆಲ್ಲ ನೀವೆಲ್ಲ ಬರ್ತೀರ. ಈಗ ಇಂಟ್ರೆಸ್ಟ್ ಇರೋರು ಏನು ಮಾಡ್ತಾರೆ ಅಂದರೆ, ಈ ಆಧ್ಯಾತ್ಮಿಕ ಎಲ್ಲೋ ಹೊರಗಡೆ ಯೂಟ್ಯೂಬಲ್ಲಿ ನೋಡ್ಬಿಡ್ತಾರೆ, ಆಧ್ಯಾತ್ಮಿಕ ಜಪ ಮಾಡಿದರೆ ಇಂಥ ಶಕ್ತಿ ಬಂದ್ಬಿಡುತ್ತೆ, ಇಷ್ಟು ಇಷ್ಟು ಸಾರಿ ಮಂತ್ರ ಉಚ್ಚಾರಣೆ ಮಾಡಿದರೆ ಅಂಥ ಶಕ್ತಿ ಬರುತ್ತೆ ಅಂತೆಲ್ಲ ಯೂಟ್ಯೂಬಲ್ಲೋ ಅಲ್ಲಿ ಇಲ್ಲಿ ಅಥವಾ ಯಾರೋ ಹೇಳ್ತಾರೆ. ನೋಡು, ನಾನು ಜಪ ಧ್ಯಾನ ಮಾಡ್ತೀನಿ, ನನಗೆ ಯಾವ ದುಷ್ಟಶಕ್ತಿನೋ ಅಥವಾ ಯಾವ ಯಾವ ಕೆಟ್ಟ ಕಣ್ಣು ನನಗೆ ಬೀಳಲ್ಲ, ಅಥವಾ ನಾನು ಇಂಥ ಕಡೆ ಹೋಗ್ತೀನಿ, ಹಾಗೆ ಹೀಗೆ ಅಂತ ಹೇಳಿರ್ತಾರೆ. ಸೊ ಆ ಥರ ಇನ್ಸ್ಪೈರ್ ಆಗಿ ಬಂದವರು ಬರ್ತಿದ್ದಂಗೆ ಹೀಗೆ ಕೇಳ್ತಾರೆ, ಏನು ನನ್ನ ಸಾಧನೆ ಹೇಗೆ ಮಾಡೋದು ಅಂದ್ರೆ ಅವ್ರು ಹೇಳಿರ್ತಾರೆ, ನಾನು ಇಷ್ಟು ವರ್ಷ ಸಾಧನೆ ಮಾಡಿದ್ದೆ, ಅಷ್ಟು ವರ್ಷ ಸಾಧನೆ ಮಾಡಿದ್ದೀನಿ ಅಂತ. ಆಗ ಅದೇ ಅಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಹೇಗೆ ಮಾಡುವುದು? ಈಗೆಲ್ಲ ನೀವೆಲ್ಲ ಬರ್ತೀರ. ಈಗ ಇಂಟ್ರೆಸ್ಟ್ ಇರೋರು ಏನು ಮಾಡ್ತಾರೆ ಅಂದರೆ, ಈ ಆಧ್ಯಾತ್ಮಿಕ ಎಲ್ಲೋ ಹೊರಗಡೆ ಯೂಟ್ಯೂಬಲ್ಲಿ ನೋಡ್ಬಿಡ್ತಾರೆ, ಆಧ್ಯಾತ್ಮಿಕ ಜಪ ಮಾಡಿದರೆ ಇಂಥ ಶಕ್ತಿ ಬಂದ್ಬಿಡುತ್ತೆ, ಇಷ್ಟು ಇಷ್ಟು ಸಾರಿ ಮಂತ್ರ ಉಚ್ಚಾರಣೆ ಮಾಡಿದರೆ ಅಂಥ ಶಕ್ತಿ ಬರುತ್ತೆ ಅಂತೆಲ್ಲ ಯೂಟ್ಯೂಬಲ್ಲೋ ಅಲ್ಲಿ ಇಲ್ಲಿ ಅಥವಾ ಯಾರೋ ಹೇಳ್ತಾರೆ, ನೋಡು, ನಾನು ಜಪ ಧ್ಯಾನ ಮಾಡ್ತೀನಿ, ನನಗೆ ಯಾವ ದುಷ್ಟಶಕ್ತಿನೋ ಅಥವಾ ಯಾವ ಯಾವ ಕೆಟ್ಟ ಕಣ್ಣು ನನಗೆ ಬೀಳಲ್ಲ, ಅಥವಾ ನಾನು ಇಂಥ ಕಡೆ ಹೋಗ್ತೀನಿ, ಹಾಗೆ ಹೀಗೆ ಅಂತ ಹೇಳಿರ್ತಾರೆ. ಸೊ ಆ ಥರ ಇನ್ಸ್ಪೈರ್ ಆಗಿ ಬಂದವರು ಬರ್ತಿದ್ದಂಗೆ ಹೀಗೆ ಕೇಳ್ತಾರೆ, ಏನು ನನ್ನ ಸಾಧನೆ ಹೇಗೆ ಮಾಡೋದು ಅಂದ್ರೆ ಅವ್ರು ಹೇಳಿರ್ತಾರೆ, ನಾನು ಇಷ್ಟು ವರ್ಷ ಸಾಧನೆ ಮಾಡಿದ್ದೆ, ಅಷ್ಟು ವರ್ಷ ಸಾಧನೆ ಮಾಡಿದ್ದೀನಿ ಅಂತ. ಆಗ ಅದೇ ರೀತಿ ನಮ್ಮ ಮಾತಾಜಿಗಳು ತುಂಬ ಸುಮಾರು ಜನ ಕೇಳಿರ್ತಾರೆ, ಕೇಳಿರೋದ್ರಲ್ಲಿ ನಾನು ಒಬ್ಬ ಇರ್ತೀನಿ. ಹಾಗೆ ಇನ್ನಷ್ಟು ಜನ ಕೇಳಿರ್ತಾರೆ. ಹಾಗೆ ಶ್ರೀಮಾತೆಗೆ ಒಬ್ರು ಕೇಳ್ತಾರೆ, ಹಾಗೆ ಅಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಹೇಗೆ ಮಾಡುವುದು ಅಂತ. ಆಗ ಶ್ರೀಮಾತೆಯವರು ಹೇಳ್ತಾರೆ, ಕಾಲಕ್ರಮ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಹೇಳ್ತೀವಲ್ಲ, ಪ್ರತಿಯೊಂದು ಪಾಯಿಂಟ್ ಪ್ರತಿಯೊಂದು ಇದರಲ್ಲಿ ಏನಾಗುತ್ತೆ ಅಂದ್ರೆ, ಎಲ್ಲಾನು ನಮಗೆ ಅರ್ಥ ಆಗ್ಲಿಕ್ಕಿಲ್ಲ ಅಥವಾ ಎಲ್ಲಾನು ನಾವು ತಿಳ್ಕೊಬೇಕಾಗಿಲ್ಲ. ಇವತ್ತು ನಮಗೆ ಸಿಗ್ಬೇಕು.
ಬೇಕಾಗಿರೋದು ಅಥವಾ ಇವತ್ತು ನಾವು ತಗೋಬೇಕಾಗಿರೋದು, ನಮ್ಮ ಹತ್ರ ರಾಶಿ ರಾಶಿ ಬುಕ್ಸ್ ಇದ್ರೂ ನಾವಿವತ್ತು ತಗೊಳ್ಳೋದು ಇಷ್ಟು ಮಾತ್ರ, ಹೌದಲ್ವಾ? ಸೊ ಹಾಗೆ ಇವತ್ತು ನಾವು ಏನೇನೆಲ್ಲ ಹೇಳಿದ್ರು ಅಥವಾ ನೀವು ಏನೇನೆಲ್ಲ ಕೇಳಿಸ್ಕೊಂಡ್ರು ನಿಮಗೆ ಸಿಗಬೇಕಾಗಿರೋದು ಅಥವಾ ಬೇಕಾಗೋದು ಕೇವಲ ಒಂದೇ ಒಂದು ಪಾಯಿಂಟ್ ಅಷ್ಟೇ ಇರುತ್ತೆ. ಸೊ ಆ ಪಾಯಿಂಟ್ನ ಕ್ಯಾಚ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾರಿಗೆ ಅಂದರೆ ಎಲ್ಲರಿಗೂ ಒಂದೇ ಪಾಯಿಂಟ್ ಕ್ಯಾಚ್ ಆಗಲ್ಲ, ಒಬ್ಬೊಬ್ಬರಿಗೂ ಒಂದೊಂಥರ ಪಾಯಿಂಟ್ ಇರುತ್ತೆ. ಯಾಕಂದರೆ ಎಲ್ಲರ ಫೀಲಿಂಗ್ಸು ಬೇರೆ ಬೇರೆ ಇರುತ್ತೆ. ನೀವೆಲ್ಲರೂ ಜೊತೆಲೇ ಬಂದಿದ್ರು ಕೂಡ ಬೇರೆ ಬೇರೆನೇ ಇರುತ್ತೆ ಫೀಲಿಂಗ್ಸ್. ಹಾಗಾಗಿ ಆ ಪಾಯಿಂಟ್ಸ್ನ ಕ್ಯಾಚ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬೆಳಿಲಿಕ್ಕೆ ಈಸಿ ಆಗುತ್ತೆ. ನಮ್ಮ ಮನೆಯವ್ರಿಗೆ ಗೊತ್ತಿರುತ್ತೆ. ಬೇರೆಯವರಿಗೆಲ್ಲ ಏನಾಗಿರುತ್ತೆ ಅಂದರೆ, ಏನು ಅನ್ಕೊಂಡಿರ್ತಾರೆ ಅಂದರೆ, ಋಷಿ ಮುನಿಗಳು ಮಾಡ್ತಾರಲ್ಲ ಅದು ಜಪ, ಅದು ತಪಸ್ಸು ಅಂತ ಅನ್ಕೊಳ್ತಾ ಇರ್ತಾರೆ. ಆ ಥರ ಅನ್ಕೊಂಡವರಲ್ಲಿ ನಾನು ಒಬ್ಬ ಹಿಂದೆ, ಈಗಲ್ಲ. ಜಪ ಅಂದರೆ ಒಂದು ನಾಮವನ್ನು ನಿರಂತರವಾಗಿ ಸ್ಮರಿಸೋದು ಅಥವಾ ಉಚ್ಚರಿಸೋದು ಅಥವಾ ಹೇಳೋದು. ಯಾವಾಗ ನಮಗೆ ಮಂತ್ರದೀಕ್ಷೆ ಆಗುತ್ತೆ ಅಲ್ಲಿಂದ ಬೇರೆ ದಾರಿ. ಯಾವಾಗ ನಮಗೆ ಮಂತ್ರದೀಕ್ಷೆ ಆಗಿಲ್ಲ ಅಥವಾ ಮಂತ್ರದೀಕ್ಷೆ ಬಗ್ಗೆ ಗೊತ್ತಿರುತ್ತೆ, ನನಗಿನ್ನೂ ಮಂತ್ರ ಸಿಕ್ಕಿಲ್ಲ ಅನ್ನೋರು, ಅವ್ರು ಯಾವ ಭಗವಂತನನ್ನ ಪ್ರೀತಿಸ್ತಾ ಇರ್ತಾರೆ ಆ ಭಗವಂತನ ಸ್ಮರಣೆ ಮಾಡ್ತಾ ಇರ್ತಾರೆ. ಸ್ಮರಣೆ ಮಾಡ್ತಾ ಮಾಡ್ತಾ ಅದೇ ನಮಗೆ ಒಂದು ದಾರಿಯನ್ನು ತೋರಿಸ್ತಾ ಇರುತ್ತೆ. ಸೊ ಹಾಗೆ ಆಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಈಗ ಈ ಜಪ ಧ್ಯಾನ ಅನ್ನೋ ವಿಚಾರ ಬಂದಾಗ ಇದು ಸ್ಪಿರಿಚುವಲ್ ಜಪ ಧ್ಯಾನ ಅಂತಿದ್ದ ಹಾಗೆ ನಾವು ಸ್ಪಿರಿಚುವಲ್ ಅಂತಲೇ.
ಸಕಲ ಭುವನವಿದು ರಾಮಮಯ, ಸಕಲ ಭುವನವಿದು ರಾಮಮಯ, ಸಕಲ ಭುವನವಿದು ರಾಮಮಯ. ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನವಿದು ರಾಮಮಯ, ಸಕಲ ಭುವನವಿದು ರಾಮಮಯ, ಸಕಲ ಭುವನ ರಾಮಮಯ, ಸಕಲ ಭುವನವಿದು ರಾಮಮಯ. ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನವಿದು ರಾಮಮಯ, ಸಕಲ ಭುವನವಿದು ರಾಮಮಯ, ಸಕಲ ಭುವನವಿದು ರಾಮಮಯ, ಸಕಲ ಭುವನವಿದು ರಾಮಮಯ. ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣಪ್ರಿಯ, ರಘುವರನೆನ್ನಯ ಪ್ರಾಣ.
ಪ್ರಿಯ ರಘುವರನೆನ್ನಯ ಪ್ರಾಣ ಪ್ರಿಯ, ರಘುವರನೆನ್ನಯ ಪ್ರಾಣ ಪ್ರಿಯ, ರಘುವರನೆನ್ನಯ ಪ್ರಾಣ ಪ್ರಿಯ, ರಘುವರನೆನ್ನಯ ಪ್ರಾಣ ಪ್ರಿಯ, ರಘುವರನೆನ್ನಯ ಪ್ರಾಣ ಪ್ರಿಯ. ಸಕಲ ಭುವನವಿದು ರಾಮಮಯ,
ಸಕಲ ಭುವನವಿದು ರಾಮಮಯ,
ರಾಮಮಯ, ಸಕಲ ಭುವನವಿದು ರಾಮಮಯ,
ಸಕಲ ಭುವನವಿದು ರಾಮಮಯ.
ರಘುವರನೆನ್ನಯ ಪ್ರಾಣ ಪ್ರಿಯ,
ರಘುವರನೆನ್ನಯ
ಪ್ರಾಣ ಪ್ರಿಯ. ಪರಮೇಶ್ವರಿ ರಾಜೇಶ್ವರಿ ದುರ್ಗಾ ಪರಮೇಶ್ವರಿ ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಶ್ರೀ ಪಾಲಯ ಮಾಂ. ಶ್ರೀ ಜಗದೀಶ್ವರಿ ಪಾಲಯ ಮಾಂ. ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ರಾಜೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಶ್ರೀ ಜಗದೀ.